ಇಲ್ಲಿ ನೋಡ್ರಿ ನನ್ನ ರೊಟ್ಟಿ ಎಷ್ಟು ಬಾರಿ, ಎಷ್ಟು ಕ್ಯೂಟ್ ಅದಲ್ಲ ಫ್ರೆಂಡ್ಸ್. ನಾ ಅನ್ಕೊಂಡಿದ್ದಕ್ಕಿಂತ ಕ್ಯೂಟ್ ಐತಿ. Happy birthday to you, happy birthday to you. Hello friends, good morning ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ, ಕಲ್ಬುರ್ಗಿ ಬೆಡಗಿ. Welcome back to Kalaburagi princess Miss Reshma YouTube channel. ಸಂಡೇ ಖಾವ್ ಅಂಡೆ, ಸಂಡೇ ಮಾಡ್ರಿ ಮಸ್ತಿ ಅಂತ ಹೇಳಿ ಸಂಡೇ ಬಂದ್ರೆ ಸಾಕು ನೋಡ್ರಿ, ಖುಷೋ ಖುಷಿ ನನಗೆ, ಎಲ್ಲೆಲ್ಲದ ಖುಷಿ ನನಗೆ. ಸೊ ಹಾಗಾಗಿ ಇವತ್ತು ಸಂಡೇ ಏನಾರ ಸ್ಪೆಷಲ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ಲತ್ತೀನಿ. ವಿಚಾರ ಮಾಡ್ಲತ್ತೀನಿ, ನಾನು ಮಾಡ್ಲತ್ತೀನಿ ನಿಮ್ಮ ಸಲಾಗಿ. ನೋಡ್ರಿ ನಾ ಏನು ಸ್ಪೆಷಲ್ ಮಾಡ್ಲತ್ತೀನಿ ಅಂತ ಹೇಳಿ. ಹಾಗೆ ಇನ್ನೊಂದು ಮಾತು ಏನಪ್ಪ ಅಂದ್ರೆ, ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಯಾಕೆ ಸತಾಸ್ತೀರಿ? ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಿ ಅವ್ರಿಗೆ ಈ ನನ್ನ ಹಾರ್ಟ್, ಸ್ಮಾಲ್ ಹಾರ್ಟ್. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಆಲ್ರೆಡಿ, ಇದು ಬಿಗ್ ಹಾರ್ಟ್ ಅವ್ರಿಗೆ. ಫ್ರೆಂಡ್ಸ್, ಏನಿಲ್ಲ, ತರಕಾರಿ ತರ್ಲಾಕ ಹೊಲತ್ತಿನ ಮನೆ ತರಕಾರಿ ಖಾಲಿ ಆಗ್ಯದ ಆಲ್ಮೋಸ್ಟ್. ಏನಪ್ಪ ಅಂತಂದ್ರೆ ನಮ್ಮ ಯಮನಪ್ಪಣ್ಣ ಇರಲಿಲ್ಲ ಅಂತಂದ್ರೆ ನನಗೇನೂ ಕೆಲಸಗಳು ಆಗಂಗೇ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ A to Z ಕೆಲಸ ಹೊರಗಿಂದ ಅವನೇ ಮಾಡ್ಕೊಡ್ತಾನೆ ಪಾಪ. ನಂಗೆ ತರಕಾರಿ ತರೋದಾಯ್ತು, ಅಂಗಡಿಗೆ ಹೋಗಿ ಏನಾರು ಐಟಮ್ಸ್ಗಳು ತರೋದಾಯ್ತು, ಎಲ್ಲ ಅವನೇ ಪಾಪ. ಬಟ್ ಇವಾಗ ಕೆಲ್ಸಕ್ಕೆ ಹೋಗ್ಯಾನ. ಸೊ ಹಾಗಾಗಿ ನನ್ನ ಕೆಲಸ ನಾನೇ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ನಾನೇ ಹೊಂಟೀನಿ. ತರಕಾರಿ ಇಲ್ಲ ಮನ್ಯಾಗ, ತರಕಾರಿ ತೊಗೊಂಡು ಮತ್ತು ಏನಾರು ಐಟಮ್ಸ್ ಬೇಕು ಅಂತ ತೊಗೊಂಡು ಬರ್ಬೇಕಂತ ಹೋಗತ್ತೀನಿ ನಾನೇ. ಇಲ್ಲಿ ಮೇಡಮ್ ಅವ್ರ ಮನೆ ಐತಿ. ಇದು ಅಡುಗೆ ಮನೆ ಮೇಡಮ್ ಅವ್ರದ್ದು. ಅದಕ್ಕೆ ಸ್ಲೋ ಮಾತಾಡಕತ್ತೀನಿ, ಯಾಕಂದ್ರೆ ಅವರು ಒಳಗಾದ ಸೌಂಡ್ ಬರ್ಲತ್ತದ. ನಾ ಮಾತಾಡೋ ಸೌಂಡ್ ಬಂತಂದ್ರೆ ರೇಷ್ಮಾ ಎಲ್ಲಿಗೆ ನಡ್ದಿರಿ ಅಂತ ಕೇಳ್ತಾರೆ. ಸೊ ಬಂದೇ ಬಿಟ್ಟೆ ಕೆಳಗೆ. ಓಹ್ ಫ್ರೆಂಡ್ಸ್, ಬಂದೀನಿ, ರಿಟರ್ನ್ ಬಂದೀನಿ. ಏನಪ್ಪ ಅಂತಂದ್ರೆ ತರಕಾರಿ ತೊಗೊಂಡು ಬರಲಿಲ್ಲ ನಾನು. ಯಾಕಂತಂದ್ರೆ ಇವತ್ತೇನು ಅಡುಗೆ ಮಾಡೋದಿಲ್ಲ, ಬರೀ ಇವಾಗ ಪಲ್ಯ ಮಾಡೀನಿ ನಾನು. ಇವತ್ತು ಏನಪ್ಪ ಅಂತಂದ್ರೆ ಸ್ಪೆಷಲ್ ರೊಟ್ಟಿ ಮಾಡ್ಬೇಕಂತ, ಜೋಳದ ರೊಟ್ಟಿ ರೀ, ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಜೋಳದ ರೊಟ್ಟಿ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿನಿ. ಹಿಟ್ಟು ಕೂಡ ಐತಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಅಕ್ಕ ಕೊಟ್ಟು ಕಳಿಸಿದ್ರು, ಮಾಡು ಹಿಟ್ಟು ಚೆನ್ನಾಗದ, ನಿನಗೆ ಪ್ರಾಕ್ಟೀಸ್ ಕಲಿಬೇಕಂದ್ರೆ ಚಲೋ ಆಗ್ತದೆ ಇದು ಅಂತ ಹೇಳಿದ್ಲು. ಸೊ ಅದಕ್ಕಾಗಿ ರೊಟ್ಟಿ ಮಾಡಬೇಕು, ಜೊತೆಗೆ ಕೇಕ್ ಮಾಡ್ಬೇಕನ್ನೋದೈತಿ. ಓರಿಯೋ ಬಿಸ್ಕೆಟಿಂದ ಕೇಕ್ ಮಾಡ್ತೀನಿ. ಅದಕ್ಕೇನು ಜಾಸ್ತಿ ಐಟಮ್ಸ್ ಬೇಕಾಗಂಗಿಲ್ಲ. ಸೊ ಅದನ್ನು ತಂದೆ. ಮತ್ತು ಚಪಾತಿ ಮಾಡೋದಕ್ಕೆ ಆಶೀರ್ವಾದ ಆಟ ತೊಗೊಂಡು ಬಂದೀನಿ. ದಮ್ಮೆ ಹತ್ತಿತ್ತು ನನ್ನ ಕೆಳಗು ಮ್ಯಾಲೆ ಬರೋ ಅಷ್ಟೊತ್ತಿಗೆ. ಇವತ್ತು ಊಟ ಮೇಡಮ್ ಅವ್ರ ಮನೆಗೆ ಐತಿ. ಇವರು ಏನು ಚಿಕನ್ ಮಾಡಿಸ್ಲತ್ತಾರಂತ.
ಸೊ ಇನ್ವೈಟ್ ಮಾಡ್ಯಾರ. ನಾ ಚಪಾತಿ ಮಾಡಬೇಕು ಆ್ಯಂಡ್ ರೊಟ್ಟಿ ಮಾಡಬೇಕು, ಕೇಕ್ ಮಾಡ್ಬೇಕಂತ ಅನ್ಕೊಂಡು ನೋಡಮ್ ಏನೇನಾಗ್ತದೆ ಬರ್ರಿ ನೋಡಮ್, ಚಾಲು ಮಾಡಮ್. ನಾನು ಫಸ್ಟ್ ಸಕ್ಕರೆನ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊಂಡು ಗೇಸಿಂದ ಇಟ್ಕೊಂತೀನಿ ಸೈಡಿಗೆ. ಫಸ್ಟ್ ಅದು ಕೆಲಸ ಮುಗಿಸ್ಬಿಡೋದು. ಫುಲ್ಲು ಪೌಡ್ರ್ ಆಗೈತೆ. ಇದನ್ನ ಏನು ಮಾಡ್ತೀನಿ, ಒಂದು ಗಾಜಿನ ಡಬ್ಬಿ ಒಳಗೆ ತೆಗೆದಿಟ್ಕೊತೀನಿ, ಯಾವಾಗಾದ್ರೂ ಯಾವಾಗಾದ್ರೂ ಬರ್ತದ ಹಾಗೆ. ಯಾಕಂದ್ರೆ ಪ್ರತಿ ಸಲ ಮಾಡ್ಕೊಂತಿರಕ್ಕಾಗಂಗಿಲ್ಲ. ಸೊ ಅದಕ್ಕೆ ಒಂದೇ ಸಲ ಮಾಡ್ಕೊಂಡು ಇಟ್ಕೊಂಡು ಬಿಡ್ಬೇಕಂಥೇಳಿ ಒಂದೇ ಸಲ ಮಾಡಿ ಇಟ್ಕೊಂಡೆ. ಫ್ರೆಂಡ್ಸ್, ನಾನು ಶುಗರ್ ಪೌಡ್ರನ್ನ ಇದ್ರಾಗ ಹಾಕೊಂಡು ಇಟ್ಕೊಂಡಿನಿ. ಅದಾದಮೇಲೆ ಓರಿಯೋ ಬಿಸ್ಕೆಟ್ಗಳು ಏನದಲ್ಲ ಇದೆಲ್ಲ ಕಟ್ ಮಾಡ್ತೀನಿ. ತೆಗೆದು ಇದು ಒಳಗಿಂದ ಏನದ ಕ್ರೀಮ್ ತೆಗೆದು ಬಿಡ್ತೀನಿ. ಈ ಕ್ರೀಮ್ ಬೇಕು, ಬಟ್ ಲಾಸ್ಟಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಒಂದೇ ಸಲ ಹಾಕಿದ್ರೆ ಆಗಂಗಿಲ್ಲ ಅದು ಅದ್ರೊಳಗೆ ಅಂತೇಳಿ ಮಿಕ್ಸರ್ ಒಳಗೆ ಹಾಕೊಂಡು ಇಟ್ಕೋತೀನಿ. ಇದು ಲಾಸ್ಟಿಗೆ ಒಂದ್ಸಲಿ ಗ್ರೈಂಡ್ ಮಾಡ್ಕೊತೀವಲ್ಲ ಬಿಸ್ಕೆಟ್, ಅದಾದ್ಮೇಲೆ ಈ ಬಿಸ್ಕೆಟ್ ಎಲ್ಲ ಗ್ರೈಂಡ್ ಆಗ್ತದಲ್ಲ, ಗ್ರೈಂಡ್ ಮಾಡ್ಕೊಂಡ್ಮೇಲೆ ಆಮೇಲೆ ಮತ್ತೆ ಇದು ಕ್ರೀಮ್ನ ಹಾಕ್ತೀನಿ ಅದ್ರೊಳಗೆ. ಒಂದೇ ಸಲ ಹಾಕಿದ್ರೆ ಕರೆಕ್ಟಾಗಿ ಮಿಕ್ಸ್ ಆಗಂಗಿಲ್ಲ. ಸೊ ಅದಕ್ಕೆ ಎಲ್ಲ ಒಂದೇ ಸಲ ಹಾಕ್ತೀನಿ. ಕನ್ಫ್ಯೂಸ್ ಅದರಿಂದ ಇದಕ್ಕೆ ಇದರಿಂದ ಅದಕ್ಕೆ. ನಾನು ಟೋಟಲ್ ಮೂರು 10-10 ರೂಪಾಯಿ ಇದ್ದಿದ್ದು ಮೂರು ಓರಿಯೋ ಬಿಸ್ಕೆಟ್ ತೊಗೊಂಡು ಬಂದೀನಿ. ತೊಗೊಂಡು ಬಂದು ಮಾಡ್ಲತ್ತೀನಿ, ನೋಡಮ್ಮ ಹೆಂಗೆ ಆಗ್ತೈತಿ. ನಾವು ಇದ್ರದಾರ ಒಂದಾಗಲಿ ನಂದರ ಒಂದಾಗಲಿ. ವಿಚಾರ ಮಾಡೀನಿ ಹಿಂಗೆ ಮಾಡ್ಬೇಕಂತ ಹೇಳಿ ಥಿಂಕ್ ಮಾಡಿದ್ದು ನಾನು ಆ್ಯಕ್ಚುಲಿ. ಅದಕ್ಕೆ ಆ ಥಿಂಕ್ ಪ್ರಕಾರ ಮಾಡ್ಲತ್ತೀನಿ. ಇದಕ್ಕೆ ನಾನು ಏನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಓರಿಯೋ ಬಿಸ್ಕೆಟ್, ಸ್ವಲ್ಪ ಹಾಲು ಆ್ಯಂಡ್ ಏನು ಪೌಡ್ರ್ ಮಾಡ್ಕೊಂಡಿನಿ ಇದು ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಇದನ್ನು ಬೇಕಾಗ್ತದೆ ಲಾಸ್ಟಿಗೆ ಕ್ರೀಮ್. ಅದ್ರ ಸಂದೆ ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ನ ಯೂಸ್ ಮಾಡ್ಕೊತೀನಿ. ಇಷ್ಟು ಹಿಡಿಸ್ತದ, ಹಿಡ್ಸಂಗಿಲ್ಲ ಅನ್ನಿಸ್ತದೆ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನಾನು.
ಆಗ್ಲಾಗತ್ತೈತೆ, ಆಗಲ್ಲ ಅಂತ ಹೇಳಿದ್ ನಾನು. ಸ್ವಲ್ಪ ಪೌಡ್ರ್ ಪೌಡ್ರ್ ಆದ್ರೆ ನಡೀತದೆ, ಫುಲ್ ಪೌಡ್ರ್ ಆಗೋದು ಬೇಡ. ಸುಮ್ಮನೆ ಅಷ್ಟೇ ಮೇಲೆ ಮೇಲೆ. ಏನು ಇದು ಟೈಟ್. ಕಿರಿಕಿರಿ ಸುಟ್ಟಿತಂದ್ರೆ ಆ ತಿರುಗಿಲ್ಲ ಫ್ರೆಂಡ್ಸ್ ಇದಕ್ಕೆ. ಸುಮ್ಮನೆ ಯಾಕೆ ಒಂದು ಬಟ್ಟಲಾಗ ಹಾಕೊಂಡು ಹೆಂಗೋ ಹಾಲು ಹಾಕೊಂತೀನಲ್ಲ, ಅವಾಗ ಮಿಕ್ಸ್ ಮಾಡ್ತೀನಿ ಚಂದ. ಹಾಲು ಕಾದ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ವಲ್ಪ ಹಾಕಿ ಫಸ್ಟ್ ಪೌಡ್ರ್ ಹಾಕ್ತೀನಿ, ಶುಗರ್ ಪೌಡ್ರ್. ಸಾಕು ಅನ್ಕೋತೀನಿ ಇಷ್ಟು. ಕಲಸ್ಲತ್ತೀನಿ, ಏನು ಗಂಟು ಇರ್ಲಾರ್ದಂಗೆ ಕಲಸ್ಬೇಕು ಫ್ರೆಂಡ್ಸ್ ಇದನ್ನು. ಗಂಟು ಆಗ್ಲಾರ್ದಂಗೆ, ಗಂಟು ಆಗ್ಲಾರ್ದಂಗೆ ಚಂದ ಹಾಲು ಹಾಕಿ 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 ಇದಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಮತ್ತೆ ಗಂಟು ಗಂಟು ಆಯಿತು ಅಂದ್ರೆ ಚಲೋ ಆಗಂಗಿಲ್ಲ ಅನ್ನಿಸ್ತದೆ ಅದು. ಅದಕ್ಕೆ ಬಿಸಿ ಬಿಸಿ ಹಾಲು ಹಾಕ್ಲತ್ತೀನಿ, ಯಾಕಂತಂದ್ರೆ ಆವಾಗಲೇ ನಾನು ಅದು ಮಿಕ್ಸಿಗೆ ಹಾಕೊಂಡಾಗ ಕೆಲವೊಂದು ಇದು ಆಗಿಲ್ಲ, ಬಿಸ್ಕೆಟ್ ಅರ್ಧ ಅರ್ಧ ಹಾಗೆ ಉಳ್ಕೊಂಡ್ಬಿಟ್ಟಾವ, ಫುಲ್ ಪೇಸ್ಟ್ ಆಗಿಲ್ಲ. ಸೊ ಅದಕ್ಕೆ ಬಿಸಿ ಬಿಸಿ ಹಾಲು ಹಾಕಿದ್ರೆ ಕರಗ್ತದೆ ಜಲ್ದಿ ಅಂತೇಳಿ. ಗರ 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 ಕಲ್ಸದೆ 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 ಮಿಕ್ಸಿ ಮಿಕ್ಸಿ ಮಿಕ್ಸಿ. ಇನ್ನು ಗಂಟು ಗಂಟು ಐತಿ ಇದು, ಇನ್ನು ಭಾಳ ಮಿಕ್ಸ್ ಮಾಡ್ಬೇಕಿದು. ಬಟ್ ತೆಳಗೆ ಸುಡ್ಲಾಕತ್ತೈತಿ ಕೈ ಇದು, ಬಿಸಿ ಹಾಲು ಹಾಕಿನಲ್ಲ. ಬರ್ರಿ ಫ್ರೆಂಡ್ಸ್, ರೆಡಿ ಆಗೈತಿ ಇದು ಆಲ್ರೆಡಿ. ಸೊ ಒಂದು ಬಟ್ಲ ತೊಗೊಂಡಿನಿ, ಬಟ್ಟಲ್ ತೊಗೊಂಡಿನಿ, ಬಟ್ಟಲ್ದಾಗ ಹಾಕಿ ಇಡಮು. ಒಂದು ಬೊಗಣಿ, ಬೊಗಣೆಗೆ ನೀರು ಐತಿ ಇದ್ರಾಗ. ಈಗ ಸ್ವಲ್ಪ ಆಯಿಲ್ ಹಾಕ, ಆಯಿಲ್ ಹಚ್ಚ ಚಂದ ಸುತ್ತ ಹಚ್ತೀನಿ ಇದಕ್ಕೆ. ಒಂದು ಪೇಪರು ಇಡ್ಲತ್ತೀನಿ, ಒಂದು ಆಯಿಲ್ ಪೇಪರ್ ಕೆಳಗೆ. ಇದಕ್ಕೊಂದು ಸ್ವಲ್ಪ ಹಚ್ಚಿ ಇದ್ರೊಳಗೆ ಹಾಕಿ ಆಮೇಲೆ ಈ ಪೇಸ್ಟ್ನ ಇದ್ರೊಳಗೆ ಹಾಕ್ತೀನಿ.
ಈ ಥರ ಹಾಕಿ ಇದ್ರೊಳಗೆ ಆಲ್ರೆಡಿ ನೀರು ಹಾಕಿಟ್ಟೇನಿ ಬೋಗಣಗ. ಹಚ್ಚ ಲೈಟರ್ ತಗೋಬೇಕು. 15ರಿಂದ 20 ನಿಮಿಷ ಹಿಡಿತದ ಮೇ ಬಿ. ಹಾಂ, 20 ಮಿನಿಟ್ಸ್ ಬೇಕು. ಈ ಮನ್ಯಾಗ ಅಡುಗೆ ಮಾಡೋದು ಹೆಂಗನಿರಲಿ, ನನ್ನ ಮುಸ್ರಿಗಳು ಬೊಕ್ಕಳತ್ತ ಅವು ಬೇರೆ ತುಳಿಬೇಕು ನಮ್ಮಪ್ಪ ಆಮೇಲೆ. ಫ್ರೆಂಡ್ಸ್, ಕೇಕ್ ರೆಡಿ ಆಗೋಷ್ಟೊತ್ತಿಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋ, ಚಪಾತಿ ಮಾಡಬೇಕಲ್ಲ, ಅದಕ್ಕೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಮ ಅಂಥೇಳಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊತೀನಿ. ಯಾಕಂದ್ರೆ ಕಲಿಸ್ಕೊಂಡು ಇಟ್ಕೊಂಡಂದ್ರೆ ಅದು ನೆನೆಲಿಕ್ಕೂ ಟೈಮ್ ಬೇಕಲ್ಲ. ಅದಾದಮೇಲೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಹಿಟ್ಟನ್ನು ಕಲಿಸ್ಕೋಬೇಕು. ಅದಕ್ಕೆ ಫಸ್ಟ್ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಮ ಅಂತೇಳಿ ಚಪಾತಿ ಹಿಟ್ಟು ಕಲಿಸ್ಕೊತೀನಿ. ಏನು ಇವತ್ತು ಇಷ್ಟೆಲ್ಲ ಅಡುಗೆ ಮಾಡ್ಲತ್ತಾಳ ಅಕ್ಕ ಅಂತ ಗೀಸಿಂದ ವಿಚಾರ ಮಾಡ್ಲತ್ತೀರಿ? ಏನು ವಿಚಾರ ಮಾಡಬೇಡ್ರಿ, ಟೈಮ್ ಪಾಸ್ ಆಗಾಕತ್ತಿಲ್ಲ, ಏನಾರು ಒಂದು ಮಾಡಬೇಕಲ್ಲ ಮನ್ಯಾಗ. ಇವತ್ತೆಲ್ಲೂ ಹೊರಗೆ ಹೋಗೋದಿಲ್ಲ ನನಗೆ, ಅದಕ್ಕೆ ಮನೆಗೆ ಏನಾರು ಮಾಡೋದು ಕುಂತು. ಆಮೇಲೆ ಸ್ವಲ್ಪ ಏನಾರ ಏನಂತಾರೆ ರೀಲ್ಸ್ ಗೀಲ್ಸ್ ಮಾಡಿ ಟೈಮ್ ಪಾಸ್ ಮಾಡಿ. ಏನಿರ್ತದ್ರಿ ಕೆಲಸ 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 ಎಷ್ಟೊತ್ತಂತ ಇರ್ತದೆ ಕೆಲಸ ಇದ್ರೆ ಹೌದಪ್ಪ, 1 ತಾಸು 2 ತಾಸು, ಅಬ್ಬಬ್ಬಾ ಅಂದ್ರೆ 3 ತಾಸು. ಅದಾದ್ಮೇಲೆ ಸುಮ್ಮನೆ ಕೂಡ್ಬೇಕಲ್ಲ ಫೋನ್ದಾಗ ಏನಾರು ನೋಡ್ಕೊಂತ ಸ್ಕ್ರೋಲ್ ಮಾಡ್ಕೊಂಡು ವೀಡಿಯೋಗಳು ಸ್ಕ್ರೋಲ್ ಮಾಡ್ಕೊತ. ಅದಕ್ಕೆ ಅದ್ರ ಬದಲು ಏನಾರ ಇಂಥ ಹೊಸ ಹೊಸ ಚಟುವಟಿಕೆಗಳನ್ನು ಮಾಡಿ ಟೈಮ್ ಪಾಸ್ ಮಾಡೋದ್ರ ಜೊತೆಗೆ ನಾವು ಏನಾರ ಹೊಸ ಹೊಸದು ಕಲಿಬೋದು ಅನ್ನೋ ಒಂದು ಪ್ರಯತ್ನ ಅಷ್ಟೇ. ಇವತ್ತು ಪೂರ ಅಡುಗೆ ರೆಸಿಪಿನೇ, ಇವತ್ತು ಟೋಟಲಿ ಅಡುಗೆ ರೆಸಿಪಿ. ಇವತ್ತು ಕೇಕ್ ಆಯ್ತು, ಚಪಾತಿ ಆಯ್ತು, ರೊಟ್ಟಿ, ಅನ್ನ ಅಂತೂ ಮಾಡೀನಿ. ಫಸ್ಟ್ ಬಂದ ತಕ್ಷಣ ಮಾಡೋದೇ ಅನ್ನ. ಹೊಟ್ಟೆ ಹಸು ಆಯಿತು ಅಂತಂದ್ರೆ ಅನ್ನ ಇತ್ತು ಅಂದ್ರೆ ಅದ್ರ ಬೇಕಾದ್ರೆ ಇಟ್ಟು ಶೇಂಗಾದ ಹಿಂಡಿ ಇಲ್ಲಾಂದ್ರೆ ಒಣ ಖಾರ ಎಣ್ಣೆ ಹಾಕ್ಕೊಂಡು ಊಟ ಮಾಡ್ಬೋದು. ಹೌದು, ಅದಕ್ಕೆ ಫಸ್ಟ್ ಅನ್ನ ಮಾಡ್ಕೊಂಡು ಬಿಡ್ಬೇಕು ಯಾವಾಗೂ ಅಷ್ಟೇ. ಒಂದು ಆಪ್ಷನ್ ಅದು. ಹೊಟ್ಟೆ ಹಸುವಾಗಿತ್ತು ಭಾಳ ತಡ್ಕೊಳಕ್ಕೆ ಆಗಲಾಗಿತ್ತು ಅಂತಂದ್ರೆ ಬೇಕಾದ್ರೆ ಎಣ್ಣೆ ಖಾರ ಹಾಕ್ಕೊಂಡು ಅನ್ನದೊಳಗೆ ತಿಂದು ಸ್ವಲ್ಪ ಹೊಟ್ಟೆನ ಸಮಾಧಾನ ಮಾಡ್ಬೋದು. ಯಾಕೆ ಹಿಟ್ಟು ಹಿಂಗೆ ಆಲತೈತಿ? ನೀರು ಜಾಸ್ತಿ ಆಯ್ತಾ ಅನ್ಸುತ್ತಿ. ಎಂದೂ ಆಗ್ಲಾರ್ದು ಹಿಂಗೆ ಆಲತೈತಿ ಇವಾಗ, ಅದಕ್ಕೆ ನೋಡ್ಲತ್ತೀನಿ. ಸ್ವಲ್ಪ ತೆಳ್ಳಗಾಯ್ತಂದ್ರೆ ಏನು ಮಾಡ್ಬೇಕಂದ್ರೆ ಹಿಟ್ಟನ್ನ ಚಂದ ಕಲಸ್ಬೇಕು, ಕೈಲೇ ಕಲಸ್ಬೇಕು. ಏನಂತಾರೆ ಅದಕ್ಕೆ, ಸ್ಟೆಪ್ ಬೈ ಸ್ಟೆಪ್ ಕಲಿಸ್ತಾನೆ ಇರ್ಬೇಕು, ಕಲಿಸ್ತಾನೆ ಇರ್ಬೇಕು. ಅವಾಗ ಸ್ವಲ್ಪ ಗಟ್ಟಿ ಆಗ್ತದೆ. ಜಾಸ್ತಿ ತೆಳ್ಳಗಾದಾಗ ಮಾಡಕ್ಕೆ ಹೋಗ್ಬಿಡ್ರಿ, ಅದೇನು ಯೂಸ್ ಆಗಂಗಿಲ್ಲ ಟ್ರಿಕ್.
ನೋಡ್ರಿ, ಇದು ಸ್ವಲ್ಪ ತೆಳ್ಳಗೆ ಅನ್ಸಕತ್ತಿತ್ತು, ಹಾಗೆ ನಾದಿದ ಗಟ್ಟಿ ಆಯಿತು. ಅದಕ್ಕೆ ಹೇಳತ್ತೀನಿ, ಫಸ್ಟ್ ನಾ ಎಕ್ಸ್ಪೀರಿಯನ್ಸ್ ನನಗೆ ಆಗ್ಬೇಕ್ರಿ. ನನಗೆ ಆದಮೇಲೆ ನಾನು ಹೇಳ್ತೀನಿ ಇನ್ನೊಬ್ರಿಗೆ, ಇಲ್ಲಾಂದ್ರೆ ಅಲ್ಲಿ ತನಕ ಹೇಳೋಕ್ಕೋಗಲ್ಲ. ಯಾವುದೋ ಕಾಲ್ ಬರ್ಲತ್ತದ, ವೆಯ್ಟ್. ಫ್ರೆಂಡ್ಸ್, ನಾನೊಂದು ಸ್ಮಾಲ್ ಬ್ಯಾಗ್, ಲೇಡೀಸ್ ಬ್ಯಾಗ್ ಇರ್ತದೆ, ಬ್ಲ್ಯಾಕ್ ಕಲರ್ದು ಆರ್ಡರ್ ಮಾಡಿದ್ದೆ ಮೀಶೋ ಒಳಗೆ. ಇವತ್ತೇ ಬಂದದಂತ ಅವ ಫೋನ್ ಹಚ್ಚನ, ಹಿಟ್ಟು ನಾದದ್ ಬಿಟ್ಟು ಹಂಗೆ ಹೊಂಟೀನಿ ನೋಡ್ರಿ ನಾ. ಬರ್ತೀನಿ ಬ್ರದರ್, ಬರ್ತೀನಿ ಬರ್ತೀನಿ ಅಂತ ಅನ್ಗೇಸಿಂದ ಈ ಅವತಾರದಾಗೇ ಹೋಲತ್ತೀನಿ. ಏನು ಖುಷಿನೋಪ್ಪ ಹೆಣ್ಮಕ್ಳಿಗೆ. ಫ್ರೆಂಡ್ಸ್, ತೊಗೊಂಡು ಬಂದೀನಿ ಆರ್ಡ್ರ್ ಹೋಗಿ. ನೋಡೋಣ, ಯಾಕಂದ್ರೆ ಕ್ಯೂರಿಯಾಸಿಟಿ ತಡೆಯಕ್ಕೆ ಆಗಕತ್ತಿಲ್ಲ. ನೋಡಮ್ಮ ಹೆಂಗೆ ಬಂದದ ಅಂಥೇಳಿ. So black colour, colour colour, which colour? Black colour. Wow, so pretty. <laughs> ಎಷ್ಟು ಕ್ಯೂಟ್ ಅದಲ್ಲ ಫ್ರೆಂಡ್ಸ್. ನಾ ಅನ್ಕೊಂಡಿದ್ದಕ್ಕಿಂತ ಕ್ಯೂಟ್ ಐತಿ ಆ್ಯಂಡ್ ಕ್ವಾಲಿಟಿನೂ ಚೆನ್ನಾಗೈತಿ. ನೋಡಿದ ತಕ್ಷಣ ಗೊತ್ತಾಗಕತ್ತೈತಿ. ನಾನು ಹ್ಯಾಂಗೆ ಬರ್ತದ ಅನ್ಕೊಂಡಿದ್ದೆ. ಇಷ್ಟ ಆಯ್ತು ನನಗಾರ, ಬಕ್ಕಳು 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 ಇಷ್ಟ ಆಯ್ತು. ಆ್ಯಂಡ್ ಇದು ಬೇಕಾದರೆ ಹಿಂಗೆ ಹ್ಯಾಂಡ್ ಬೈ ಹ್ಯಾಂಡ್ ಹಿಡ್ಕೋಬೋದು ಇಷ್ಟೇ ಅಂತಂದ್ರೆ. ಇಲ್ಲ ನಾವು ಹಿಂಗೆ ಶೋಲ್ಡ್ರಿಗೆ ಹಾಕೋಬೇಕು ಅಂತಂದ್ರೆ ಬೆಲ್ಟ್ನು ಕೊಟ್ಟಾರ ಅವರು. ನೋಡ್ರಿ, ಇಷ್ಟುದ್ದ ಬೆಲ್ಟ್ ಕೊಟ್ಟಾರ, ಇದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಅದು ಬಾಜುಕ ಕನೆಕ್ಟ್ ಮಾಡ್ಕೊಳಕ್ಕೆ ಕೊಟ್ಟಾರ ಅವರು ಈ ಥರ. ಇಷ್ಟೆಲ್ಲ ಕೊಡ್ತಾರಂತ ಗೊತ್ತಿರಲಿಲ್ಲ ನಾನು, ಯಾಕಂತಂದ್ರೆ ಇದು ನೋಡಿರಲಿಲ್ಲ. ಬರೀ ಇದಿಷ್ಟೇ ನೋಡಿಗೆಸಿಂದೇ ನಾನು ತರಿಸಿದ್ದೆ. ಇದಿಷ್ಟೇ ಚೆನ್ನಾಗದಲ್ಲ ಫ್ರೆಂಡ್ಸ್? ವಾವ್. ಹಿಂಗೆ ಸೈಡ್ನೂ ಹಾಕ್ಕೋಬೋದು ಆ್ಯಂಡ್ ಇದನ್ನು ಹಿಂಗೆ ಕೈಯಾಗೂ ಹಿಡ್ಕೋಬೋದು. ಆ್ಯಕ್ಚುಲಿ ನಾನು ಹಿಂಗೆ ಬೈ ಹ್ಯಾಂಡ್ ಹಿಡ್ಕೋಬೇಕಂತಲೇ ತರಿಸಿದ್ದೆ. ಇದು ನೋಡಿ ಎಷ್ಟು ಪ್ರಿಟ್ಟಿಯಾಗದಲ್ಲ, ಸೂಪರ್. ನನಗರ ಭಾಳ ಇಷ್ಟ ಆಯಿತು. ಯಾವಾಗ ಬರ್ತದಂತ ಕಾಯ್ಲಾಗತ್ತಿದೆ, ಬಟ್ ಬಂದುಬಿಡ್ತು. I am happy. ಯಾವಾಗಾದರೂ ಜೀನ್ಸ್ ಹಾಕ್ಕೊಂಡಾಗ ಕೈಯಾಗ ಹಿಡ್ಕೊಂಡು ಹೋಗ್ಲಕ್ಕ ಚಂದ ಅನ್ನಿಸ್ತೈತಿ. ಇಲ್ಲಾಂದ್ರೆ ಸ್ಯಾರಿ ಹಾಕೊಂಡಿರ್ತೀವಲ್ಲ, ಅವಾಗ ಹಿಂಗೆ ಕೈಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ಈ ಥರ ಪೋಸ್. ಸ್ಯಾರಿ ಹಾಕೊಂಡಾಗ ಹಿಂಗೆ ಹಾಕೋಬೇಕು ಕೈಯೊಳಗಿದು, ಅಂದರೆ ಚೆನ್ನಾಗಿ ಅನ್ನಿಸ್ತದೆ. ಜೀನ್ಸ್ ಹಾಕೊಂಡಾಗ ಹಿಂಗೆ ಕೈಯಾಗ ಹಿಡ್ಕೊಂಡ್ರೆ ನಡೀತದೆ.
ನನಗೆ ಈ ಬ್ಯಾಗ್ ನೋಡಿ ನನಗೆ ಖುಷಿ, ಎಲ್ಲದೂ ಖುಷಿ ಬಂದೈತೆ ನೋಡ್ರಿ. ಮಸ್ತ್ ಐತಿ. ಚಲೋ, ಇದನ್ನ ಪಕ್ಕಕ್ಕೆ ಇಡಮು, ಕೆಲಸ ಚಾಲು ಮಾಡ್ಬಿಡಣ. ಇಲ್ಲಾಂದ್ರೆ ಚಂದ ನೋಡ್ಕೊಂಡು ಕುಂತ್ರೆ ಇದನ್ನೇ ನೋಡ್ಕೊಂಡು ಕುಂದಿರ್ತೀನಿ, ನನ್ನ ಕೆಲಸ ಏನೂ ಆಗಂಗಿಲ್ಲ. ಬರ್ರಿ ಫ್ರೆಂಡ್ಸ್, ನೋಡಮ್ ಇದು ಆಗ್ಯದು, ಏನು ಮಾಡ್ಯದು, ಏನಾಗ್ಯದು, ಏನು ಸುಡುಗಡೆ ಆಗ್ಯದು. ಫಸ್ಟ್ ಟೈಮ್ ಬೇರೆ ಮಾಡಾಕತ್ತೀನಿ ಕಸರತ್ತು. ಇದು ಡೈರಿ ಮಿಲ್ಕ್ ಚಾಕ್ಲೇಟ್ ಮೆಲ್ಟ್ ಆಗಲಿ ಅಂತ ಹೇಳಿದ್ರ ಮೇಲೆ ಇಟ್ಟಿದ್ನ. ಯಾ, ಏನಾಗ್ಯದ ಏನು ಬಿಟ್ಟದ ಇದು, ನನಗರ ಅನ್ಸಾಕತ್ತಿಲ್ಲ ಚಲೋ ಆಗ್ಯದ ಅಂತೇಳಿ. ಯಾ, ಮೈ ಗಾಡ್, ಚಾಕು ತಗೊಂಡು ನೋಡಮ್. ಏನೋ ಇದು ಬುರ್ ಬುರ್ ಅನ್ನತ್ತದ ನೋಡಮ್. ಆಗ್ಯದ ಆಗ್ಯದ, ಬಟ್ ಅಷ್ಟು ಕರೆಕ್ಟ್ ನಾನು ಅನ್ಕೊಂಡಷ್ಟು ಕರೆಕ್ಟ್ ಆಗಿಲ್ಲ ಅಂತ ಅನ್ಸಾಕತ್ತೈತಿ. ನೋಡಮ್, ಇದಕ್ಕೆ ಡಬ್ ಫಸ್ಟ್. ಏ ಬಿಸಿ ಬಿಸಿ ಐತೋ. ನಿಮ್ಗೆ ತೋರಿಸ್ತೀನಿ. ಇದು ನೋಡ್ರಿ ಹೆಂಗಿತ್ತು. ನೋಡಿದ್ರೆ ನನ್ನ ನಗು ಬರ್ಲಾಕತ್ತೈತಿ, ಹೆಂಗಾಗ್ಯದ ಏನು ಅಂತೇಳಿ. ನೋಡೋಣ. ವಾವ್, ಪರವಾಗಿಲ್ಲ, ಮಸ್ತ್ ಆಗೈತಿ, ಮಸ್ತ್ ಆಗೈತಿ, ಮಸ್ತ್ ಆಗೈತಿ. ಇದ್ರ ಮೇಲೆ ಸ್ವಲ್ಪ ಏನಂತಂದ್ರೆ ಇದು ಮೆಲ್ಟ್ ಆಗಿದ್ದು ಚಾಕ್ಲೇಟ್ ಹಾಕ್ತೀನಿ. ಮೆಲ್ಟ್ ಆಗಿಲ್ಲ ಅದು, ನಾನೇ ಮೆಲ್ಟ್ ಮಾಡಿನ ಅದಕ್ಕೆ. ಅಯ್ಯಮ್ಮ ತೇರೆ, ಅಯ್ಯಮ್ಮ. ವಾವ್, ಎಷ್ಟು ಚಂದ ಕಾಣತ್ತದ ನೋಡ್ರಿ ಫ್ರೆಂಡ್ಸ್. Chocolate, chocolate. Taste ಮಾಡಿದ್ಮೇಲೆ ಗೊತ್ತಾಗ್ತದೆ ಹೆಂಗಾಗ್ಯದ ಅಂಥೇಳಿ. ಅಟ್ಟಾರ ಅಟ್ಟಾರ ಕಟ್ ಮಾಡಮ್ ಇದಕ್ಕೆ. Happy birthday to you, happy birthday to you, happy birthday to you Reshma, happy birthday to you in advance. 2 ತಿಂಗಳ ಅಡ್ವಾನ್ಸ್. ನನ್ನ ಬರ್ಡೇ ಏನೋ 2 ಮಂತ್ಸ್ ಐತಿ ರೇಷ್ಮಾ.
ಮಸ್ತ್ ಆಗೈತಪ್ಪ. ಅವನು ಅನ್ನ ಉತ್ತ ಆಗೈತಿ ಕೇಕ್ ಇದು. ನಾನು ಹೆಂಗೆಂಗೋ ಆಗ್ತದೆ ತಿಳಿದ, ಬಟ್ ಬಾಯಿ ನೀರು ಬರ್ಲಾಕತ್ತದ. ಆಂಟಿ,
ಹ್ಮ್.
ಇಲ್ಲಿ ಬಾ.
ಅಶೋಕಣ್ಣ ಬಾ.
ಕೇಕ್ ಮಾತ್ರ ಮಸ್ತ್, ಒನ್ ನಂಬರ್, ಭಾರಿ ಭಾರಿ ಆಗೈತಿ. ಆಂಟಿ, ಇದು ಕೇಕ್ ನಾನೇ ಮಾಡಿನ, ಮನ್ಯಾಗ ತಿನ್ನು, ಟೇಸ್ಟ್ ಮಾಡಿ ನೋಡು. ಏ ಯವ್ವ, ಅದನ್ನ ಅಲ್ಲಿಡು, ಅಲ್ಲಿಡು.
ఏమమ్మా లక్ష్మమ్మ?
దా దా, ఇక సుసలైతున్నా చూడక్క.
ಬರ್ರಿ ಅಂಕಲ್.
ఏమన్నా ఇది అనాథలు ఏమే?
అది పూరా కడుపు నిండా తిని రెండు మూడు ఉండాలక్క.
దా, అదొకటి ఇచ్చొచ్చాడు చాలు, నీకు పుణ్యం వస్తుంది, నీకు పుణ్యం వస్తుంది. నీ ఫస్ట్ భోజనం చేద్దాం.
ఏమి?
ತಿನ್ನು ಆಂಟಿ, ತಿನ್ನು ನೀ. ಅಂಕಲ್ ಮಾತಿನ ಅದು ನಾ ಕೈಲೇ ಮಾಡಿನ ಅಂಕಲ್.
హా.
ಏ.
ಬಿಸಿ ಅದ.
అవునా, బిసి కేక్ తినిస్తా నేను ఎప్ప.
ಜರ ಆರ್ದರ.
ఆమె తింటుంది తగవే మా.
ಕೇಕ್ ಮಾತ್ರ ಮಸ್ತ್ ಐತಿ. ಆಂಟಿ, ಇಲ್ಲಿ ಬಾ, ತಿನ್ನು ನೀ. ಕೇಕ್ ಮಾತ್ರ ಭಾರಿ, ಒನ್ ನಂಬರ್ ಮಸ್ತ್ ಆಗೈತಿ.
ಜರ ಆರದು ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ, ಬಿಸಿ ಬಿಸಿ.
ಬಿಸಿ ಬಿಸಿನೇ ಹೊಡೆಯೋದು, ಬಿಸಿ ಬಿಸಿನೇ ಚಲೋ ಇರ್ತದೆಲ್ಲ.
బా కూర్చో.
ಬಾ.
బయట కూర్చో తల్లి, నువ్వు బాగుండాలమ్మా, నువ్వు బాగుండాలమ్మా నువ్వు.
ನಾಷ್ಟ ಮಾಡಕ. ಪಿಲ್ಲರ್ ತಗೋ, ಜಿಗ್ಗದ.
ಓ ನಾವು ನಾಡ.
ಅದೇ ತಗೋ, ದೊಡ್ಡದೇ.
ಕೇಕ್ ಚೆನ್ನಾಗಾಗಿದೆ ಅಂಕಲ್? ಆಂಟಿ, ನಂಗೆ ಸ್ವಲ್ಪ ಹಾಕಿ, ತಿನ್ನಂಗಿಲ್ಲ.
ఇంత ఒకటి ఎవడన్నా తింటాడా?
ಯಾಕ?
యాకలు యాకలు వాక చూడు.
ಏ ಜಗ್ಗಿ ಉಂಡದನ.
ఏడు తినో.
ನಾ ತಿನ್ನಲ್ಲ ಸುಸಲಾ.
నువ్వు గుడ్డ చేస్తారు మా యొక్క.
ಯಾಕ?
ನಂಗೆ ಇಷ್ಟ ಇಲ್ಲ. ಸುಮ್ಮನೆ ಕೊಡಾಗತ್ತೆ ಅಂತ ಹೇಳಿ ತಿನ್ನತ್ತೀನಿ.
ತಗೋ ಸ್ವಲ್ಪ.
ಸುಸಲಾ ನಾಷ್ಟ ಬಂದೈತಿ, 12 ಗಂಟೆಗೆ ಬರ್ರಿ ಮೇಡಮ್.
అసలు ఇంకేం తినాలి.
ಮೇಡಮ್ ಅವ್ರ ಮನೆಯಿಂದ.
ఇల్లమ్మా, మామ కడుపులో.
ಓ, ನಾಷ್ಟ, ಒಗ್ಗರಣೆ ನಾಷ್ಟ ಆಯಿತು ಆ್ಯಂಡ್ ಕೇಕ್ ಟೇಸ್ಟ್ ಆಯಿತು. ಈಗ ಚಪಾತಿ ಮಾಡ್ಲತ್ತೀನಿ ಫ್ರೆಂಡ್ಸ್. ಚಪಾತಿ ಚಪಾತಿ ಚಪಾತಿ, ಒಂದು ಏಳೆಂಟು ಚಪಾತಿ ಮಾಡ್ತೀನಿ. ಸ್ವಲ್ಪ ಇವತ್ತು ಚಿಕನ್ ಅದು ಅಡುಗೆ ಮಾಡಿಸ್ಲತ್ತಾರ ಕೆಳಗೆ ಮೇಡಮ್ ಅವ್ರ ಮನ್ಯಾಗ. ಸೊ ಹಾಗಾಗಿ ತಿನ್ನಕ್ಕೆ ಬೇಕಲ್ಲ, ಎಲ್ಲರೂ ಇರ್ತೀವಿ, ಒಬ್ಬರಲ್ಲ ಇಬ್ಬರಲ್ಲ, ಒಂದು 4-5 ಮೆಂಬರ್ಸರ್ ಮೇ ಬಿ, ಎಲ್ಲರಿಗೂ ಆಗಬೇಕಲ್ಲ.
ಅದಕ್ಕೆ ಚಲೋ ಚಪಾತಿ ಮಾಡ್ತೀನಿ, ಒಂದು 6, 7, 8 ಚಪಾತಿ ಮಾಡ್ತೀನಿ. ಆ ರೊಟ್ಟಿ ಮಾಡ್ಲಕ್ಕೆ ಟ್ರೈ ಮಾಡ್ತೀನಿ. ರೊಟ್ಟಿ ಫಸ್ಟ್ ಟೈಮ್ ಮಾಡೋಕ್ಕೆ ಟ್ರೈ ಮಾಡ್ಲತ್ತೀನಲ್ಲ, ಅದಕ್ಕೆ ಮೊದಲು ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ರೊಟ್ಟಿ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡೀನಿ. ಫ್ರೆಂಡ್ಸ್, ಅಂತೂ ಇಂತೂ ಚಪಾತಿ ಆಯ್ತು. ಚಪಾತಿ ಮಾಡೋದು ಆಗ್ಯದ. ಈಗ ರೊಟ್ಟಿ ಮಾಡೋ ಕಾರ್ಯಕ್ರಮ. ರೊಟ್ಟಿ ಮಾಡ್ತೇನೆ. ಬಟ್ ಹ್ಯಾಂಗೆ ಮಾಡೋಕೆ ತಿಳಿಯಕತ್ತಿಲ್ಲ, ಯಾಕಂತಂದ್ರೆ ರೊಟ್ಟಿಯರ ಫಸ್ಟ್ ಟೈಮ್ ಅಲ್ಲ, ನನಗೆ ಅಷ್ಟು ತಲೆಗೆ ಇದು ಬರಕತ್ತಿಲ್ಲ. ಇಲ್ಲಿ ನೋಡ್ರಿ ನನ್ನ ರೊಟ್ಟಿ ಎಷ್ಟು ಬಾರಿ ಆಗೈತಿ. ಬಟ್ ಗೊತ್ತಿದ್ದಿಲ್ಲ ನಾ ಎಷ್ಟು ಕ್ಯೂಟ್, ಎಷ್ಟು ಚಂದ ಮಾಡ್ತೀನಿ ಅಂತೇಳಿ. Reshma is great. First ಟ್ರೈನಿಂಗ್ದಾಗೆ ಭಾರಿ ಬೆಸ್ಟ್ ರಿಸಲ್ಟ್ ಕೊಡ್ತೀನಿ ನೋಡ್ರಿ ನಾನು. ಇದು ಸುಡ್ಬೇಕು, ಆಮೇಲೆ ಸುಡ್ತೀನಿ ಇದೆಲ್ಲ ರೊಟ್ಟಿ ಆದ್ಮೇಲೆ. ಏ ಕಿತ್ಲಾಕತ್ತದ ಇದು. ಬರ್ರಿ ಪಟ ಪಟ ಬರ್ರಿ ನನ್ನ ಮನೆಗೆ. ಚಪಾತಿ, ಅನ್ನ, ರೊಟ್ಟಿ ಜೊತೆಗೆ ಚಿಕನ್ ಐತಿ. ಯಾರ್ಯಾರು ಊಟ ಮಾಡೋರಿದ್ರಿ ಜಲ್ದಿ ಜಲ್ದಿ ಬರ್ರಿ ನನ್ನ ಮನೆಗೆ. ರೇಷ್ಮಾ ಅಕ್ಕನ ಊಟ, ರೇಷ್ಮಾ ಅಕ್ಕನ ಮನೆ ಊಟ ಯಾರಿಗೆ ಮಾಡೋದಿತ್ತಿಲ್ಲ, ಜಲ್ದಿ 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 ಬರ್ರಿ. ಇದು ಹಾಕಕ್ಕೆ ಏನಾರ ಬೇಕಲ್ಲ, ಇನ್ನು ಇಷ್ಟು ಹಿಟ್ಟೈತಿ ಇದು. ಈಗ ಫಸ್ಟ್ ಒಂದು ರೊಟ್ಟಿ ಆಗ್ಯದ. ಬಟ್ ಇದು ಮಾತ್ರ ಹೇಳಬಲ್ಲೆ, ನನಗೇನಾದ್ರೂ ಫ್ಯೂಚರ್ ಒಳಗೆ ನನಗೆ ಮದ್ವೆ ಆಗೋ ಹುಡುಗ, ಫ್ಯೂಚರ್ ಹಸ್ಬೆಂಡ್ ಆಗವ ಎಷ್ಟು ಪುಣ್ಯವಂತ ಅದಾನ ಅಂತಂದ್ರೆ ಭಾರಿ ಪುಣ್ಯವಂತ ಅದಾನ. ಏನಂತಾರ, ಇಡೀ ವರ್ಲ್ಡ್ದಾಗೆ ಪುಣ್ಯವಂತ ಹುಡುಗ ಅಂದ್ರೆ ಅವನೇ ಆಗಿರ್ತಾನೆ ನೋಡ್ರಿ. ನಾನು ಚಪಾತಿ ಕಲ್ತ, ರೊಟ್ಟಿ ಕಲ್ತ, ಚಿಕನ್ ಮಾಡೋದು ಕಲ್ತ, ಲೈಫ್ ಹೆಂಗೆ ಲೀಡ್ ಮಾಡ್ಬೇಕಂತ ಅನ್ನೋದು ಕಲ್ತ. ಇಂಥ ಹುಡುಗಿ ಯಾರಿಗೆ ಸಿಗ್ತಾಳೆ ಹೇಳ್ರಿ. ಹಾಂ, ಬಟ್ ಇನ್ನೊಂದು ಏನು ಹೇಳಬಲ್ಲೆಪ್ಪ ಅಂತಂದ್ರೆ, ಇದೆಲ್ಲ ಇವಾಗ ಮಾಡ್ತೀನಿ, ಮ್ಯಾರೇಜ್ ಆದಮೇಲೆ ಮಾಡಂಗಿಲ್ಲ. ಹೌದು, ಈ ವಿಡಿಯೋ ಏನಾರು ನನ್ನ ಫ್ಯೂಚರ್ ಹಸ್ಬೆಂಡ್ ನೋಡೋಕತ್ತಿದ್ರು ಅಂತಂದ್ರೆ ಮುಗೀತು ಕತಿ. ಈ ಎಟ್ಟು ಬಾರಿ ಮಾಡಿ ನಾನು ರೊಟ್ಟಿ. 1, 2, 3, ಇದು 4. ಇದು ಫಸ್ಟ್ ರೊಟ್ಟಿ ಅಷ್ಟು ಚಲೋ ಆಗಿಲ್ಲ. ಇನ್ನೊಂದು ಸ್ವಲ್ಪ ಇದ್ರ ಮೇಲೆ ಹಾಕೋದು, ಬಿಸಿ ಇದು ಆಗ್ತದೆ. ಬಿಸಿ ಬಿಸಿ ಐತೆ ರೊಟ್ಟಿ. ಫ್ರೆಂಡ್ಸ್, ಜಳಕನ ಮಾಡಿ ಬಂದು ಮತ್ತೆ 2 ತಾಸು ನಿದ್ದಿನೂ ಮಾಡಿದ್ನ. ಈಗ ಊಟ ರೆಡಿ ಆಗೈತಿ. ಈಗ ಊಟಕ್ಕೆ ಹೋಗ್ಬೇಕಂತೇಳಿ ಎಲ್ಲರೂ ಊಟಕ್ಕೆ ಕರೆಯಾಕತ್ತಾರ, ಬಾ ಇಲ್ಲೇ ಕೆಳಗೆ ಹಾಸ್ಪಿಟಲ್ದಾಗ ಮಾಡಮ್ಮ ಅಂಥೇಳಿ. ನೋಡ್ಬೇಕು, ಎಲ್ಲ ಅಲ್ಲೂ ಹೋಗಿ ಮಾಡೋದೈತ ಏನು ನನ್ನ ರೂಮ್ದಾಗೆ ಮಾಡ್ಬೇಕಾ, ಡಿಸೈಡ್ ಇನ್ನೂ ಆಗಿಲ್ಲ. ಫೈನಲಿ ಎಲ್ಲರೂ ಊಟಕ್ಕೆ ಬಂದ್ವಿ. ಊಟಕ್ಕೂ ಕುಂತ್ವಿ ನೋಡ್ರಿ. 5 ಜನ ಇದ್ವಿ, 4 ಜನ ಹೆಣ್ಮಕ್ಳು, ಒಬ್ಬರೇ ಒಬ್ರು ಅಂಕಲ್ ಇದ್ರು. ಅವರೇ ಆ್ಯಕ್ಚುಲಿ ಊಟ ರೆಡಿ ಮಾಡಿಸಿದ್ದು. ಅವರೆಲ್ಲರೂ ನನ್ನ ಫೇಸ್ ತೋರಿಸ್ಬೇಡ, ನಿನ್ನ ಫೇಸ್ ತೋರಿಸ್ಬೇಡ ಅಂದ್ರೆ ಕ್ಲಾರಿಫಿಕೇಶನ್ ತೋರಿಸಿಲ್ಲ.
ವಯಸ್ಸಾದ್ಮೇಲೆ ಹಂಗೆ ಬರ್ತದೆ ಮತ್ತೆ ಫೇಸ್.
ಅಂಕಲು ಹಾಗೆ ಅನ್ಲತ್ತಿದ್ರು, ಅವ್ರಿಗೆ ನಾ ರೇಗ್ಲತ್ತಿದ್ದೆ ನೋಡ್ರಿ.